ನಮಸ್ಕಾರ ವೀಕ್ಷಕರೇ, ನಾನಿವತ್ತು ನಿಮಗೆ ಬನಶಂಕರಿ ದೇವಾಲಯವನ್ನು ಪರಿಚಯ ಮಾಡಿಸ್ತೀನಿ. ಬನ್ನಿ. ಇದು Banashankari BMTC bus stand. ಈ ಬಸ್ ಸ್ಟ್ಯಾಂಡಿಗೆ ಬನಶಂಕರಿ ದೇವಾಲಯವು ಸಮೀಪದಲ್ಲೇ ಇರುವಂಥದ್ದು ನೀವು ಕಾಣ್ಬೋದು. ಇದು BMTC bus stand ನೋಡಿ. ನೀವು ಕೆಂಗೇರಿಯಿಂದ ಬರೋದಾದರೆ 375 ಬಸ್ ಬರುತ್ತೆ ಕೆಂಗೇರಿಯಿಂದ ಬನಶಂಕರಿಗೆ ಡೈರೆಕ್ಟು. ಹಾಗೆ ನೋಡಿ, ಇದು ಮಾರ್ಕೆಟ್, ಇದು ಬನಶಂಕರಿ ಮಾರ್ಕೆಟು. ನೋಡಿ, ಇಲ್ಲಿ ಎಲ್ಲ ಥರದ ಪೂಜೆ ಸಾಮಾನುಗಳೆಲ್ಲ ಸಿಗ್ತವೆ ಇಲ್ಲಿ, ನೀವು ಕಾಣ್ತಾ ಇರ್ಬೋದು ಇಲ್ಲಿ. ಮತ್ತು ಇದು ದೇವಸ್ಥಾನದ ಆವರಣದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇರುವಂಥದ್ದು. ನೀವು ವೆಹಿಕಲ್ನ ಇಲ್ಲಿ ಪಾರ್ಕ್ ಮಾಡ್ಬೋದು ಅಂದರೆ, ಬಟ್ ಇಲ್ಲಿ ಅಂತ ಅಂದರೆ ಪೇ ಪಾರ್ಕಿಂಗು, ದುಡ್ಡು ಕೊಟ್ಟು ನೀವು ಪಾರ್ಕ್ ಮಾಡಬೇಕಾಗುತ್ತೆ. ಹಾಗೆ ಮುಂದೆ ಹೋದರೆ ಇಲ್ಲಿ ನವಗ್ರಹ ದೇವಸ್ಥಾನ ಇರುವಂಥದ್ದು ಇಲ್ಲಿ. ಇದು ನವಗ್ರಹ ದೇವಸ್ಥಾನ. ಈ ದೇವಾಲಯವನ್ನು ಅರಳಳ್ಳಿ ನಿವಾಸಿಯಾದಂಥ ಸುಬ್ರಾಯ ಶೆಟ್ಟಿಯವರು ಈ ದೇವಾಲಯವನ್ನು ನಿರ್ಮಿಸಿದರು 1915ರಲ್ಲಿ. ಮತ್ತು ಬನಶಂಕರಿ ಅಮ್ಮನವರ ಮೂರ್ತಿಯನ್ನು ಬಾದಾಮಿಯಿಂದ, ಬನಶಂಕರಿ ಬಾದಾಮಿಯಿಂದ ತಂದು ಸ್ಥಾಪಿಸಿದರು ಅಂತ ಹೇಳ್ತಾರೆ. ಮತ್ತು ಇದು ದೇವಸ್ಥಾನದ ಮುಂಭಾಗ, ನೀವು ಏನು ಕಾಣ್ತಿದ್ದೀರೋ ದೇವಸ್ಥಾನದ ಮುಂಭಾಗ ನೋಡಿ. ಇದು ದೇವಸ್ಥಾನದ ಆವರಣ ಎಷ್ಟು ಸ್ವಚ್ಛ ಮೇಂಟೈನ್ ಮಾಡಿದ್ದಾರೆ ಅಂತಂದರೆ ತುಂಬ ಸ್ವಚ್ಛ ಮೇಂಟೈನ್ ಮಾಡಿದ್ದಾರೆ. ಈ ದೇವಾಲಯದಲ್ಲಿ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ವಿಶೇಷ ಪೂಜೆಗಳಿರ್ತವೆ ಮತ್ತು ಅನ್ನದಾಸೋಹ ಸಹ ಇರುತ್ತದೆ. ಇಲ್ಲಿ ಭಕ್ತರು ನಿಂಬೆಹಣ್ಣು, ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ ಭಕ್ತರು ಇಲ್ಲಿ ನಿಂಬೆಹಣ್ಣಿನ ತಿರುಳು ತೆಗೆದು ಈ ಥರ ದೀಪ ಮಾಡಿ ಈ ಥರ ಇದು ಬೆಳಗ್ತಾರೆ, ಅವರ ಕಷ್ಟಗಳು ಪರಿಹಾರ ಆಗಲಿ ಅಂತ. ಮತ್ತು ಇದು ದೇವಸ್ಥಾನದ ಮುಂಭಾಗ, ಅಂದರೆ ಒಳಗಡೆ ಹೋಗ್ತಾ ಇರೋದು. ಅದೇ ನೀವೇನು ನೋಡ್ತೀರ ಅಲ್ಲೇ ಗರ್ಭಗುಡಿ ಇರುವಂಥದ್ದು, ದೇವರ ಗರ್ಭಗುಡಿ ಇರುವಂಥದ್ದು. ಈ ದೇವಸ್ಥಾನದಲ್ಲಿ ಪಾರ್ವತಿ ದೇವಿಯನ್ನು ಪೂಜೆ ಮಾಡುವಂಥದ್ದು. ಇಲ್ಲಿ ವಿಶೇಷವಾಗಿ ರಾತ್ರಿ ಸಮಯದಲ್ಲಿ ಪೂಜೆ ಮಾಡುವಂಥದ್ದು. ನೋಡಿ, ಇವಾಗ ಏನು ನೋಡ್ತಿದ್ದಾರೆ, ದೇವಸ್ಥಾನದ ಒಳ ಆವರಣ, ಒಳಾಂಗಣ ಆವರಣ. ಇದೇ ಗರ್ಭಗುಡಿ, ದೇವರ ಗರ್ಭಗುಡಿ, ಬನಶಂಕರಿ ಅಮ್ಮನವರ ಗರ್ಭಗುಡಿ.
ಇದು ಆವರಣ, ಇದು ಹೊರಗಡೆ ಆವರಣ, ದೇವಾಲಯದ ಹೊರಗಡೆ ಆವರಣ. ಇದು ಎಕ್ಸಿಸ್ಟ್. ಇದು ಆ ಕಡೆಯಿಂದ ಹೊರಗಡೆ ಹೋದರೆ ಇದು ಹೊರಗಡೆಯಿಂದ ಬರಬೇಕು ಇಲ್ಲಿಂದ ಹೊರಗಡೆ ಎಕ್ಸಿಸ್ಟ್ ಅದು. ನೋಡಿ, ಇದು ಅನ್ನದಾಸೋಹ. ಇದು ಇಲ್ಲಿ ಅನ್ನದಾಸೋಹ ಮಾಡ್ತಾರೆ. ಇದು ಪಾರ್ಕಿಂಗ್ ಸ್ಥಳ. ಇದು ಪೇ ಪಾರ್ಕಿಂಗ್ ಮಾಡುವಂಥದ್ದು. ಇಲ್ಲಿ ಯಾವುದೇ ರೀತಿಯ ಫ್ರೀ ಪಾರ್ಕಿಂಗ್ ಇಲ್ಲ. ಇದು ದೇವಸ್ಥಾನದ ಮುಂಭಾಗ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.